ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಮಹಿಳೆಯರು ಯೋಜನೆಯನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಶಾಸಕ ಡಾಕ್ಟರ್ ಮಂತರ್ಗೌಡ ಅಭಿಪ್ರಾಯಿಸಿದರು. ಎನ್ಆರ್ಎಲ್ಎಂ ಯೋಜನೆಯಡಿ ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಮಲ್ಲಳ್ಳಿ ಜಲಪಾತದ ಸಮೀಪ ನಿರ್ಮಾಣವಾಗಿರುವ ಮತ್ಸ್ಯ ಸಂಜೀವಿನಿ ಫಿಶ್ ಕ್ಯಾಂಟೀನ್ ಅನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಮಹಿಳೆಯರ ಸಂಜೀವಿನಿ ಒಕ್ಕೂಟದ ಸಂಘದ ಮೂಲಕವೇ ಕ್ಯಾಂಟೀನ್ ನಡೆಯಲಿದೆ. ಪ್ರವಾಸಿಗರಿಗೆ ರುಚಿಯಾದ ಗುಣಮಟ್ಟದ ಆಹಾರವನ್ನು ಕಲ್ಪಿಸುವುದು ಸ್ವಸಹಾಯ ಸಂಘದವರ ಜವಾಬ್ದಾರಿಯಾಗಿದೆ. ಮೀನುಗಾರಿಕೆ ಇಲಾಖೆಯ ವತಿಯಿಂದ ಹಾರಂಗಿ ಹಿನ್ನೀರಿನಲ್ಲಿ ಬೆಳೆದಿರುವ ತಾಜಾ ಮೀನುಗಳನ್ನು ಕಡಿಮೆ ದರದಲ್ಲಿ ನೀಡಲಾಗುತ್ತದೆ. ಅದರ ಜೊತೆಯಲ್ಲಿ ಕೋಳಿ ಮಾಂಸಾಹಾರವನ್ನು ಮಾಡಲು ಅವಕಾಶ ಇದೆ ಎಂದು ಹೇಳಿದರು.
ಅಚ್ಚುಕಟ್ಟಲ್ಲಿಂದ ಬೆಳೆಸಿರೋಂಥ ಮೀನುಗಳು ಸೋಮವಾರಪೇಟೆಗೆ ಅಲ್ಲಿ ತಂದಿರ್ತಾರೆ. ಆ ಸೋಮವಾರಪೇಟೆ ಭಾಗದಲ್ಲಿ ಕ್ಲೀನ್ ಮಾಡಿ, ಕಟ್ ಮಾಡಿ, ಆ ವಾಪಸ್ಸು ನಿಮಗೆ ಮಾಮೂಲಿ 250 ರೂಪಾಯಿ, 300 ರೂಪಾಯಿ ಆಗ್ಬೋದು ಒಂದು ಕೆಜಿಗೆ. ಮಾತ್ರ ಇವ್ರ ಕಡೆಯಿಂದ ಅನ್ಕ್ಲೀನ್ ಫಿಶ್ಗೆ 170 ರೂಪಾಯಿ ಕೆಜಿ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ. ಅದರಲ್ಲೂ ನೀವು ದುಡ್ಡು ಉಳಿಸ್ಬೋದು. ಮಾತ್ರ ದುಡ್ಡು ಕಡಿಮೆ ಅಂತ ಅಂದ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಕ್ವಾಲಿಟಿ ಕಡಿಮೆ ಮಾಡಬೇಡಿ. ನೀವು ಮನೇಲಿ ಹೆಂಗ್ ಅಡುಗೆ ಮಾಡ್ತೀರಾ, ನಮಗೆ ನೀವು ನಮ್ಮನ್ನ ಕರೆದಾಗ ಸ್ಪೆಷಲ್ ಆಗಿ ಹೆಂಗ್ ಮಾಡ್ತೀರಾ, ದಿನನಿತ್ಯ ಸಾರ್ವಜನಿಕರಿಗೆ ಅನುಕೂಲ ಮಾಡೋಂಥ ಒಳ್ಳೆಯ ಟೇಸ್ಟಲ್ಲಿ ನೀವು ಕೊಡಲೇಬೇಕು ಅಂತ ನಾನು ಕೇಳ್ತಾ, ಮಳ್ಳಳ್ಳಿಲಿ ನೀವು ಹೇಳ್ದಂಗೆ ಫಾಲ್ಸ್ ಇರೋದ್ರಿಂದ ಸಾವಿರ ಸಾವಿರ ಜನ ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ. ನೀವು ಖಾಲಿ ಮಾಡಿ ಅಂತ 2 ದಿವಸ 2 ಜನಕ್ಕೆ ಊಟ ಕೊಟ್ಬಿಟ್ಟು ಖಾಲಿ ಅಂತಂದ್ರೆ, ನೀವು ದಿನನಿತ್ಯ ಯಾವ ರೀತಿಲಿ ಆ ವಾಲ್ಯೂಮ್ಸ್ನ ಮೇಂಟೈನ್ ಮಾಡಬೇಕು, ಎಷ್ಟು ಕ್ವಾಂಟಿಟಿನ ಮೇಂಟೈನ್ ಮಾಡಬೇಕು ಅಂತ ನೀವು ಒಂಚೂರು ಯೋಚನೆ ಮಾಡಿ ಮಾಡಬೇಕು. ಯಾಕೆ ಅಂತಂದ್ರೆ ಒಂದು ಶನಿವಾರ ಭಾನುವಾರ ಸಾವಿರ ಸಾವಿರ ಜನ ಬರ್ತಾರೆ. ಅವಾಗ ಊಟ ಇಲ್ಲ ಅಂದ್ರೆ ಲಾಸ್ ನಮ್ಮವ್ರಿಗೆ.
ವೇದಿಕೆಯಲ್ಲಿ ಬೆಟ್ಟದಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಜಿ ತಮ್ಮಯ್ಯ, ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಕಾವೇರಮ್ಮ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಎಂ ಲೋಕೇಶ್, ಮೀನುಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ ಮಿಲನಾ ಭರತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.